ಶಾಂತಕ್ಕ, ಯೋ ಶಾಂತಕ್ಕ, ಬಾರಕ್ಕೆ ಇಲ್ಲಿ ಹೊರಿಕೆ, ಬಾಯಲ್ಲಿ ಹೊರಿಕೆ ಏನ್ ಮಾಡ್ತಿದೀಯ? ಸರೋಜಮ್ಮ, ಯಾಕಮ್ಮ ಯಾಕೆ ಹಿಂಗ್ ಕುಕ್ಕೊಂತಿದೀಯ? ಯಾಕೆ ಏನಾಯ್ತೆ? ಹಾ, ತಿಂಡಿ ಮಾಡ್ದೇನೆ, ಬಾ ಒಳಗ್ ಬಾ, ತಿಂಡಿ ಮಾಡೋಣಂತೆ ಬಾರೆ. ತಿಂಡಿ ಮಾಡ್ತಿದ್ದೆ, ತಿಂಡಿ ಮಾಡ್ಕೊಂಬಂದೇನೆ ಸರೋಜಮ್ಮ, ಬಾರೆ ಒಳಗ್ ಬಾರೆ. ಇಲ್ಲ ಕಣಕ್ಕ, ನಂದು ತಿಂಡಿ ಮಾಡ್ಕೊಂಡೆ ಬಂದೆ, ತಿಂಡಿ ಎಲ್ಲ ಆಯ್ತು. ನೀನೇನ್ ಮಾಡ್ದೆ ತಿಂಡಿನ? ಏನಿಲ್ಲ ಕಣೆ, ನಮ್ಮಲ್ಲಿ ಅದೇ ನಾವು ಟೊಮೊಟೊ ಬೆಳೆದಿದ್ವಲ್ಲ, ಆ ಟೊಮೊಟೊ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಮಾರ್ಕೆಟಿಗೆ ಜಾಸ್ತಿ ಏನು ತಗೊಂಡೋಗಿರಲಿಲ್ಲ, ಇವತ್ತು ರೇಟ್ ಇರಲಿಲ್ಲ ಅಂತ ಅದಕ್ಕೆ ಟೊಮೊಟೊ ಬಾತ್ ಮಾಡಿದ್ದೆ. ಭಾಳ ಚೆನ್ನಾಗೈತೆ ಬಾರಮ್ಮ, ಮಾಡಿದ್ದೆ, ಇವಾಗಿನ್ನೂ ತಿಂತಿದ್ದೀನಿ ಬಾ, ನೀನು ತಿನ್ನುವಂತೆ ಬಾರೆ. ಈ ಕಣಕ್ಕ, ನಾನು ಉಪ್ಪಿಟ್ಟು ಮಾಡಿದ್ದೆ, ಇವಾಗಿನ್ನೂ ನಾನು ತಿನ್ಕೊಂಡು ಇನ್ನೊಂದು ಕೆಲಸ ಎಲ್ಲ ಮುಗ್ದಿತ್ತು, ಅದಕ್ಕೆ ನಿನ್ನ ಹತ್ರ ಬಂದೆ ಕಣಕ್ಕ. ಮತ್ತೆ ಇನ್ನೇನಮ್ಮ ಸಮಾಚಾರ? ಹಾಂ, ಯಾತಕ್ಕೆ ಬಂದಿದ್ದು? ಏನು ಕೆಲಸನೇ? ಹಾಂ, ಏನಾಯ್ತು ಹೇಳೆ, ಏನಾರು ಹೇಳ್ಬೇಕಿತ್ತೇನೆ? ಏನಿಲ್ಲ ಕಣಕ್ಕ, ಅಂಥದ್ದೇನಿಲ್ಲ. ಅದೇ ನಾನೊಂಚೂರು ಟೌನಿಗೆ ಹೋಗ್ತಿದ್ದೆ, ಟೌನಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನೀನು ಬರ್ತೀನಂತ ಕೇಳಿದೆ. ನಾನು ಒಬ್ಬಳೇ ಹೋಗ್ತಿದ್ದೆ, ನನಗೂ ಬೇಜಾರಾಗುತ್ತೆ, ನಿನ್ಗೂ ಏನಾರು ಕೆಲಸ ಇದ್ರೆ ಬಾ ಹೋಗಿ ಬರೋಣಂತೆ. ಒಂದೆರಡು ಬ್ಲೌಸ್ ಹೊಲಕ್ಕ ಕೊಟ್ಟಿದ್ದೆ ಕಣಕ್ಕ, ಅದು ರೆಡಿ ಆಗಿದ್ರೆ ಇಸ್ಕೊಂಬರೋಣಂತ ಕಣಕ್ಕ. ಹಂಗೆ ಒಂಚೂರು ರೇಷನ್ನು ಸ್ವಲ್ಪ ಖಾಲಿ ಆಗೈತೆ, ರೇಷನ್ನು ತಗೊಂಬರ್ಬೇಕಿತ್ತು, ಬರ್ತೀಯಾ ಹೋಗಿ ಬರೋಣ? ಹ್ಞೂ ಕಣೆ ಸರೋಜಮ್ಮ, ನನಗೂ ಒಂಚೂರು ಟೌನಲ್ಲಿ ಕೆಲಸ ಇತ್ತು, ನಾನು ಬಟ್ಟೆ ಹೊಲಕ್ಕ ಕೊಡಬೇಕಿತ್ತು. ಬಟ್ಟೆ ಹೊಲ ಕೊಟ್ಟು ಹಂಗೇನೆ ನಮ್ಮ ಒಂದು ಸ್ವಲ್ಪ ಐಬ್ರೋ ಮಾಡಿಸ್ಕೊಂಬರ್ಬೇಕಿತ್ತು ಕಣೆ. ಐಬ್ರೋ ಮಾಡಿಸ್ಕೊಂಡು ನಮ್ಮ ಹುಡುಗಂಗೆ ಒಂದೆರಡು ಚಡ್ಡಿನೂ ಹಂಗೆ ಒಂದೆರಡು ಟೀ ಶರ್ಟ್ ತಗೊಂಬರ್ಬೇಕಿತ್ತು. ನಡಿಯತ್ಲಾಗಿ ಹೋಗಿ ಬರೋಣತ್ಲಾಗಿ. ಅಮ್ಮ, ಮತ್ತೆ ನಾವು ತೋಟದ ಹತ್ರ ಹೋಗ್ತಿದೀವಿ ಕಣಮ್ಮ. ನಾನು ಪರಿಮಳ ಇಬ್ರು ತೋಟದ ಹತ್ರ ಹೋಗ್ತಿದೀವಿ. ಅಲ್ಲೇ ಅಪ್ಪಯ್ಯ ಆಯ್ತಲ್ಲ, ಅಲ್ಲಿ ಜೋಕಾಲೆ ಕಟ್ಕೊಂಡು ಆಟ ಆಡ್ತೀವಿ ಕಣಮ್ಮ ಮಾವಿನ ಮರದ ಕೆಳಗಡೆ. ಹಾ ಸರಿ ಕಣ್ರಮ್ಮ, ಆಯ್ತು. ತಿಂಡಿ ಮಾಡಿರಾ ಇಬ್ರು? ತಿಂಡಿ ಆಗಿದ್ರೆ ಹೋಗ್ರಿ, ಜೋಪಾನ ಹೋಗಿ ಬರ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಆ ಬದಿ ಮೇಲೆ ಹುಳ ಉಪ್ಟೆ ಅವೆಲ್ಲ ಇರ್ತವೆ, ಹಾ ಕೆಳಗಡೆ ನೋಡ್ಕೊಂಡು ಹೋಗ್ರಿ ಮತ್ತೆ. ಹಾ ಆ ಮುಳ್ಳು ಪಳ್ಳು ತುಳಿದ್ ಮತ್ತೆ ಅದೊಂದು ಮತ್ತೆ ರಂಕ್ಲು ಮಾಡ್ಕೊಂಡಿರ ಮತ್ತೆ. ಹಾ ಬಿಸಿಲು ಗಿಸ್ಲಲ್ಲೆಲ್ಲ ಆಟ ಆಡಕ್ ಹೋಗ್ಬೇಡ್ರಿ ಮತ್ತೆ. ಹಾ ಹಾ ಶಾಂತಕ್ಕ, ಈ ಯಾರ ಮಗಳು ಇವಳು? ನಿಮ್ ಪಿಂಕಿ ಜೊತೆ ಇರೋ ಹುಡುಗಿ ಯಾರ ಮಗಳಕ್ಕ? ಹಾ ರೋಜಮ್ಮ, ಯಾಕೆ ನೋಡಿಲ್ವೇನೆ ಇಷ್ಟು ದಿವಸ? ಇವಳು ನಮ್ಮ ಅಣ್ಣನ ಮಗಳು ಕಣೆ. ಇಷ್ಟು ದಿವಸ ಬೆಂಗಳೂರಲ್ಲೇ ಇದ್ಲು, ಈಗ ಅಲ್ಲಿ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ ಕಂಪ್ನಿ ಸೇರ್ಕೊಂಡಿದ್ದಾರೆ. ಅಲ್ಲಿ ಬೆಳಿಗ್ಗೆ ಮತ್ತೆ ಸಂಜೆ ಬೇಗ ಹೋಗ್ಬೇಕು, ಅತ್ಲಾಗಿದ್ದ ಬರ್ಬೇಕಾದ್ರೂ ಒತ್ತಾಗುತ್ತಂತೆ. ಅದಕ್ಕೆ ಇವಳಿಗೆ ಸ್ಕೂಲಿಂದ ಕರ್ಕೊಂಬರೋರು ಯಾರು ಇಲ್ಲ ಅಂತ ಇಲ್ಲೇ ನಮ್ಮ ಹುಡುಗಿರ್ ಕ್ಲಾಸೇನೆ, ಅದಕ್ಕೆ ಇಲ್ಲೇ ಸೇರ್ಸಿದೀವಿ ಕಣಕ್ಕ. ಇಲ್ಲೇ ಸೇರ್ಸಿದೀವಿ, ಇಲ್ಲೇ ಅಡ್ಮಿಷನ್ ಮಾಡಿಸಿದೀವಿ. ಈಗ ಇಲ್ಲೇ ಇವಳ ಜೊತೆನೆ ಹೋಗ್ತಾಳೆ ಇನ್ನೇನು. ಹೌದೇನಕ್ಕ, ನಾನು ನೋಡಿರಲ್ಲ ಕಣಕ್ಕ. ಅದೇ ನಿಮ್ಮ ಅಣ್ಣನೂ ಇನ್ನೇ ನಿಮ್ಮ ಅತ್ತಿಗೆ ಇನ್ನೇನು ಅಪರೂಪ ಅಲ್ವಾ, ಈ ಕಡೆ ಏನು ಊರ್ ಕಡೆ ಏನು ಬರಲ್ಲ ಏನಿಲ್ಲ, ಅದಕ್ಕೆ ನಾನೇನು ಯಾವತ್ತೇನು ನೋಡಿಲ್ಲ ಕಣಕ್ಕ. ಇನ್ನೇನು ಬಾಗಣ ಪಾಗಣ ಏನಾರು ಕೊಡದಿದ್ರೆ ಅಷ್ಟೇ ಅಲ್ವಾ ಅವ್ರು ಬರೋದು, ಇನ್ನೇನು ಬರಲ್ವಲ್ಲ, ಅದಕ್ಕೆ ಹುಡುಗಿಗೇನು ಯಾವತ್ತೂ ಏನು ನೋಡಿಲ್ಲ. ಅಲ್ ಕಣಕ್ಕ, ಯಾಕೆ ಇವಳಿಗೆ ಇಲ್ಲಿ ಸೇರ್ಸಿದ್ದೀರಾ? ಹಾಂ, ಯಾಕಲ್ಲಿ ಬೆಂಗಳೂರಲ್ಲಿ ಏನಾಗಿತ್ತು?
ಏನು ಆಗಿರಲ್ಲ ಕಣಮ್ಮ, ಏನಿಲ್ಲ. ಆ, ಅದೇ ನಮ್ಮ ಅಣ್ಣ ಎಷ್ಟು ದಿವಸ ಕಂಪ್ನಿಲಿ ವರ್ಕ್ ಮಾಡ್ತಿದ್ನಲ್ಲ, ಅದೇ ಕಂಪ್ನಿಲಿ ಈ ಹುಡುಗಿರಮ್ಮಂಗೂ ಕೆಲಸ ಆಗೈತಂತೆ. ಅದಕ್ಕೆ ಇನ್ನೇನು ಬೆಳಿಗ್ಗೆ ಹೋಗೋದು ಬಿರ್ನ ಹೋಗ್ತಾರೆ, ಅತ್ಲಾಗಿಂದ ಬರೋದು ಲೇಟ್ ಆಗುತ್ತಂತೆ. ಅದಕ್ಕೆ ಆ, ಅತ್ಲಾಗಿ ಕರ್ಕೊಂಡು ಬರೋರು ಕರ್ಕೊಂಬರೋರು ಹೋಗೋರು ಯಾರೂ ಇಲ್ಲ ಸ್ಕೂಲ್ ಹತ್ರ. ಆ, ಹಿಂಸೆ ಆಗುತ್ತೆ ಹುಡುಗಿ ಕರ್ಕೊಂಡು ಹೋಗೋಕೆ ಓದ್ಸೋದಕ್ಕೆ. ಆ, ಇಲ್ಲೇನೇನೆ ಇನ್ನೇ ನಮ್ಮ ಹುಡುಗಿ ಕ್ಲಾಸೇ ಅಲ್ವಾ, ಪಿಂಕಿ ಕ್ಲಾಸೇನೆ. ಹಂಗಾಗಿ ಇಲ್ಲೇನೇನೆ ನಮ್ಮ ಯಪ್ಪ ಕರ್ಕೊಂಬಂದು ಅಡ್ಮಿಷನ್ ಮಾಡಿಸ್ತು. ಆ, ಪಿಂಕಿ ಜೊತೆನೆ ಓದ್ತಾಳೆ ಇನ್ಮೇಲಿಂದ, ಇಲ್ಲೇ ಇರ್ತಾಳೆ ಪಿಂಕಿ ಜೊತೆನೇನೆ. ಹ್ಞೂ ಸರ್ ಕಣಕ್ಕ, ಆಯಿತು ಅಕ್ಕ, ಹೊರಡಕ್ಕ ಬೇಗ, ಅತ್ಲಾಗೆ ಒತ್ತಾಗುತ್ತೆ. ಆ, ಬಿರ್ನೆ ಹೋಗಿ ಬಿರ್ನೆ ಬರೋಣ, ಅತ್ಲಾಗಿಂದ ಮಳೆ ಪಳೆ ಬಂದರೆ ಮತ್ತೆ ಒತ್ತಾಗುತ್ತೆ. ಹಾಂ, ಹೊರಟಿರು ಹಂಗೇನೇನೆ. ಅಲ್ಲಾಸೆನೆ ಬಾರಕ್ಕ ಅತ್ಲಾಗಿ, ನಮ್ಮನೆ ಮುಂದ್ಲಾಸೆನೆ ಇನ್ನೇನು ಅಲ್ಲಾಸೆನೆ ಬಸ್ ಸ್ಟ್ಯಾಂಡಿಗೆ ಹೋಗೋದು ಕತರ ಆಗುತ್ತೆ ನೋಡು. ಹಾಂ, ಬಿರ್ನೆ ಬಾ. ಲವ್ ಲವ್ ಚಂದು, ಯಾರ್ಲಾ ಹುಡುಗಿ? ಹಾಂ, ಪಿಂಕಿ ಪಕ್ಕ ಕುಂತಿರೋಳು ಯಾರು ಆ ಹುಡುಗಿ? ಹೊಸ ಹುಡುಗಿ? ಹಾಂ, ಯಾಕೆ ನಮ್ಮ ಸ್ಕೂಲ್ ರೂಮಲ್ಲಿ ಬಂದು ಕುಂತಾಳೆ? ಹಾಂ, ಯಾಕ್ಲಾ?
ಓ ಸುನೀಲ, ಆ ಹುಡುಗಿ ಯಾರಂತ ನಿಂಗೆ ಗೊತ್ತಿಲ್ವೇ ಅಲ್ಲ? ಅದೇ ಕಣೋ, ಆ ಪಿಂಕಿ ಇದ್ದಾಳಲ್ಲ, ಆ ಪಿಂಕಿರ ಮಾಮನ ಮಗಳಂತೆ ಕಳ್ಳ. ಇಷ್ಟು ದಿವಸ ಬೆಂಗಳೂರಲ್ಲಿ ಇದ್ಲಂತೆ, ಕಾರ್ಮೆಂಟಲ್ಲಿ ಓದ್ತಿದ್ಲಂತೆ. ಇನ್ಮೇಲಿಂದ ಏನೋ ಇಲ್ಲಿ ಪಿಂಕಿ ಜೊತೆನೆ ಬಂದಾಳಂತೆ ಕಣೋ, ಪಿಂಕಿ ಜೊತೆನೆ ಓದ್ತಾಳಂತೆ. ನಮ್ಮ ಕ್ಲಾಸೇ ಅಂತೆ, ಐದನೇ ಕ್ಲಾಸ್ ಅಂತೆ. ಇಲ್ಲೇ ಬಂದಿರ್ತಾಳಂತೆ. ಇಲ್ಲೇನೇನೆ ಆ ಪಿಂಕಿ ಮನೆಯಿಂದಾನೇ ಓಡಾಡ್ತಿದ್ದಾಳೆ ಕಣ. ತಿನ್ನೇನು ಗೊತ್ತೇನಿಲ್ಲ ಸುನಿಲ, ಮತ್ತೆ ಅವಳು ಸಕ್ಕದಾಗಿ ಓದ್ತಾಳಂತೆ ಕಣೋ. ಹಿಂದಿ, ಇಂಗ್ಲೀಷು, ಕನ್ನಡ, ಗಣಿತ ಎಲ್ಲದರಲ್ಲೂ ಫಸ್ಟ್ ಅಂತ ಕಳ್ಳ. ಅವಳು ಕಾರ್ಮೆಂಟಲ್ಲೂ ಅಷ್ಟೇ ಅಂತೆ, ಸ್ಕೂಲ್ಗೇನೇನೆ ರ್ಯಾಂಕ್ ಅಂತೆ ಕಣೋ. ಅದಕ್ಕೆ ಅವಳು ಪಿಂಕಿ ಹೇಳ್ತಿದ್ಲು, ನೋಡ್ಬೇಕಾದ್ರೆ ನಮ್ಮ ಪರಿಮಳನೇ ಈ ಸಲ ಎಲ್ಲಕ್ಕಿಂತ ಮಾರ್ಕ್ಸ್ ಜಾಸ್ತಿ ತೆಗಿಯೋದು, ಅವಳೇನೇನೆ ಕ್ಲಾಸ್ ಲೀಡ್ರ್ ಆಗೋದು ನೋಡಿರ್ಬೇಕಾದ್ರೆ ಹಂಗೆ ಹಿಂಗೆ ಅಂತ. ನಿಮ್ಮ ನಿಮ್ಮ ಸುನಿಲ ಇದಾನಲ್ಲ, ಅವ್ನು ಸುನಿಲ ಏನು ಲೀಡ್ರ್ ಮಾಡಲ್ಲ ಈ ಸಲ, ನಮ್ಮ ಪರಿಮಳ ಮಂಗೆನೇ ಮಾಡೋದು ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು ಕಳ್ಳ ಸುನಿಲ. ಅಲ್ಲೋ ಸುನಿಲ, ಏನಾದರೂ ಆ ಹುಡುಗಿ ಏನಾದ್ರೂ ಲೀಡ್ರ್ ಆಗಿಬಿಟ್ರೆ ಏನ್ಲ ಮಾಡೋದು? ಇಷ್ಟು ದಿವಸ ಹೆಂಗೋ ನೀನು ಲೀಡ್ರ್ ಇದ್ದೆ, ಏನೂ ಬೋರ್ಡ್ ಮೇಲೆ ಗಲಾಟೆ ಮಾಡಿದ್ರು ಬೋರ್ಡ್ ಮೇಲೆ ಹೆಸ್ರು ಗಿಸ್ರು ಏನೂ ಬರಿತಿರಿಲ್ಲ, ಹೋಮ್ವರ್ಕ್ ಪಾಮ್ವರ್ಕ್ ಏನು ಬರ್ಕೊಂಬಂದಿರಲ್ಲ ಅಂದ್ರೂ ನೀ ಹೆಂಗ ಏನು ಹೇಳ್ತಿರಿಲ್ಲ. ಈಗ ಏನ್ಲ ಮಾಡೋದು ಅವಳೇನಾದ್ರೂ ಆಗಿಬಿಟ್ರೆ? ಹ್ಞೂ ಸಾಕಷ್ಟು ಸ್ಟ್ರಿಕ್ಟ್ ಅಂತ ಕಳ್ಳ, ಮಾತಾಡ್ಸಿರೂ ಮಕ ತೀರ್ಸ್ಕೊಂಡು ಮಾತಾಡ್ತಾಳ್ ಕಣ ಅವಳು.
ಥೂ ನಿನ್ನ, ಅದ್ಯಾವುದೋ ಬಂದಿರೋ ಚಿಕ್ಕ ಹುಡುಗಿಯಿಂದ ಎದುರ್ತಿಯಲ್ಲ ಚಂದು, ಹೋಗಲ್ಲಲ್ಲ. ನಿನಗೆ ನನ್ನ ಫ್ರೆಂಡ್ ಅಂತ ಹೇಳ್ಕೊಳೋದಕ್ಕೇನೆ ನನ್ನ ನಾಚಿಕೆ ಆಗುತ್ತೆ ಕಣಪ್ಪ. ಅದ್ಯಾವುದೋ ನೆನೆ ಮೊನ್ನೆ ಬಂದಿರೋ ಹುಡುಗಿಯಿಂದ ಎದುರ್ಕಣ್ತಾನಂತೆ. ನಾನಿಲ್ವಾ? ಸುಮ್ಮನಿರು, ಅದ್ಯಾಕೆ ಎದುರ್ತೀಯ?
ಸುನಿಲ, ಹಂಗಲ್ಲ ಕಳ್ಳ, ಏನಾದರೂ ನಾವು ಲೀಡ್ರ್ ಆಗಿಬಿಟ್ರೆ ಭಯ ಅಷ್ಟೇನೇನೆ, ಇನ್ನೇನಿಲ್ಲ.
ಓ ಚಂದು, ಸುಮ್ಮನಿರು, ನೀನ್ ಯಾಕೆ ಎದುರ್ತೀಯ? ನಾನಿರೋವರೆಗೂ ನಾವೇನು ನಮ್ಮ ಪವರ್ ಏನು ಅಂತ ಇನ್ನೂ ಆ ಹುಡುಗಿ ಗೊತ್ತಿಲ್ಲ ಆ ಪಿಳ್ಳೆಗೆ. ಸುಮ್ಮನಿರು, ನೀನ್ ಯಾಕೆ ಎದುರ್ತೀಯ? ಒಂದ್ ಎರಡು ಸಲ ನಾವೇನಂತ ಗೊತ್ತಾಗ್ಬಿಟ್ರೆ ಅವಳನೇನೆ ಸುಮ್ಮನಾಗ್ತಾಳೆ. ಹೋಗಲ್ಲಲ್ಲ, ಅದು ಯಾವ್ದೋ ಪಕ್ಕದ ಪರಿಮಳಂಗೆ ಎದುರ್ತೀಯಲ್ಲ. ನೋಡ್ಬೇಕಾದ್ರೆ ಈಗ ನೋಡಿ ಹೆಂಗ್ ರೇಗಿಸ್ತೀನಂತ ಅವಳಿಗೆ. ಸುಮ್ಮನಾಗ್ಬಿಡ್ಬೇಕು ನೋಡು ಹೆಂಗ್ ಮಾಡ್ತೀನಂತ ಈಗ. ನಮ್ಮ ಪಿಂಕಿ, ಯಾವ್ದೋ ಹೊಸ ಪಿಳ್ಳೆನ ಕರ್ಕೊಂಬಂದ್ಯಾ ನಿನ್ ಜೊತೆ? ಯಾರವಳು? ನಮ್ಮ ಕ್ಲಾಸ್ ರೂಮ್ ಒಳಗೆ ಯಾಕೆ ಕೂರ್ಸಿದ್ಯಾ ಕರ್ಕೊಂಬಂದು? ಯಾರೇ ಅವಳು ಹೊಸ ಹುಡುಗಿ? ಹಾ, ಯಾರೇ ಆ ಪಿಳ್ಳೆ?
ಏನೇ ಪಿಂಕಿ, ಏನ ಪಿಳ್ಳೆ ಹೆಸರು? ಹಾ
ಸುನಿಲ, ಯಾಕೆ ಹೆಂಗೈತೆ ಮೈಗೆ? ನಾನು ಯಾರ್ಗಾರ ಕರ್ಕೊಂಬರ್ತೀನಿ, ಯಾರ್ಗಾರ ಕೂರಿಸ್ಕೊಂತೀನಿ, ನಿನ್ಗೇನಾಗ್ಬೇಕಾಯ್ತಾ? ಹಾ, ಅವಳ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತೆ? ನೀನೇನ್ ಟೀಚರಾ? ನೀನ್ ಕೇಳಿದ ತಕ್ಷಣ ಹೇಳೋದಕ್ಕೆ ಹೋಗಲ್ಲ. ಯಾಕ ಅರೆ ಬಡಿಯಕ್ಕೆ ಹೆಸರೆಲ್ಲ ಕೇಳ್ತಾನೆ.
ಯಾರ್ಲ ಚಂದು ಹಿಂಗಾಡ್ತಾಳೆ ಇವಳು? ನಾನೇನಂದೆ ನಿನಗೆ? ಏನ ಪಿಳ್ಳೆ ಹೆಸರು ಅಂತ ಕೇಳದಮ್ಮ ಅಷ್ಟೇನೆ. ಅದಕ್ಕೆ ಹೆಸರು ಏನಂತ ಹೇಳ್ಬೇಕು. ಹೊಸ್ದಾಗಿ ಬಂದಿರ್ತಾಳಲ್ಲ, ಅದು ಕೇಳದಮ್ಮ ಇವಳು ಯಾರಂತ. ಆ, ಅದಕ್ಕೆ ಯಾಕೆ ನೀನು ಯಾಕೆ ಹಿಂಗಾಡ್ತೀಯ? ಅಷ್ಟಕ್ಕೂ ನಾನು ಕೇಳಿದ್ದು ನಿನ್ನ ಫ್ರೆಂಡ್ಗೆ, ನಿನ್ಗಲ್ಲ.
ಅಪ್ಪಿ, ಯಾಕೆ ಹೆಂಗೈತ್ ಮೈಗೆ? ಕರೆಕ್ಟಾಗಿ ಯಾವಾಗ ಮಾತಾಡ್ಸ್ರು ಹೆಸರಿಟ್ಟು ಪಿಳ್ಳೆ ಗಿಳ್ಳೆ ಅಂತ ಹೇಳಿದ್ರೆ ಏನಿಲ್ಲ. ಇನ್ನೊಂದ್ಸಲ ಏನಾರು ಪಿಳ್ಳೆ ಅಂತ ಕೂಗಿರೆ ಮೇಷ್ಟ್ರು ಕಂಪ್ಲೇಂಟ್ ಕೊಡ್ತೀನಿ ನೋಡಿ, ನಾನು ಇವಾಗ್ಲೇ ಹೇಳ್ತಿದ್ದೀನಿ. ಪಿಳ್ಳೆ ಅಂತ ಹೇಳ್ತಾನೆ ಯಾಕ ಅರೆ ಹೊಡೆಯಕ್ಕೆ? ಆ
ಇವಳು ಯಾರ್ಲಿ ಇವರು? ಮಾತಾಡ್ಸೋಕ್ಕಿಂತ ಮುಂಚೆನೆ ಜಗಳಕ್ಕೆ ಬರ್ತಾರೆ. ಏ ಪಿಂಕಿ, ಒಬ್ಳಿದ್ದಾಗ ಅದು ಏನು ಮಾಡ್ತಿರಲ್ಲ, ಮುದ್ರಕೊಂಡಿದ್ಲು. ಈಗ ನೋಡು, ಅವಳ ಮಾಮನ ಮಗಳು ಬಂದಾಳಂತ ಏನೋ ಜಂಬ ಮಾಡ್ತಾಳೆ ನಮ್ಮ ಮುಂದೆನೆ. ನೀನೆ ನಾನು ಇನ್ನೇನಮ್ಮ ಕೇಳಿದೆ? ಹೆಸರು ಕೇಳಿದನು ತಪ್ಪ ನಿನಗೆ?
ಅಪ್ಪಿ, ನನ್ನ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕು? ಹಾ, ಈಗ್ಲೇ ಹೇಳಪ್ಪ. ನನ್ನ ಹೆಸರು ಹೇಳಲ್ಲ, ನನ್ನ ಇಷ್ಟ. ನೀನ್ ಯಾವನ್ ಕೇಳೋದಕ್ಕೆ? ನನ್ ಸರ್ ಮುಂದೆ ಹೇಳ್ತೀನಿ ಕಣ.
ಓ ಅಪ್ಪಿ, ಯಾಕೆ ಕರೆಕ್ಟಾಗಿ ಮಾತಾಡ್ಸು. ನಾನೇನಂದೆ ನಿನಗೆ? ಬರೀ ಹೆಸರು ಕೇಳಿದ್ದಕ್ಕೆ ಯಾಕೆ ಹಿಂಗೆ ಆಡ್ತಿದ್ಯಾ? ನೋಡು, ಸರಿ ಇರಲ್ಲ. ನಾನು ಏನಿಲ್ಲ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ. ಆ
ಲೋ ಲೋ ಸುನಿಲ, ನಿನ್ ದಮ್ಮಯ್ಯ ಕಳ್ಳ, ಯಾಕ್ಲ ಹಿಂಗಾಡ್ತಿದೀಯ? ಸುಮ್ನಿರ್ಲ ಲೋ, ಸುಮ್ನಿರ್ಲ. ಅವಳಂತೂ ಹೊಸ ಹುಡುಗಿ ಕಳ್ಳ. ನಮ್ಗೇನೇ ಸರ್ಗೇನಾದರೂ ಹೇಳ್ಗಿಳಿರಿ ಏನಿಲ್ಲ, ನಮಗೆ ಏರಿಗ್ತಾರ ಕಳ್ಳ ಸರ್ರು. ಅವಳಂತೂ ಹೊಸ ಹುಡುಗಿ, ನೀವ್ಯಾಕ್ರನೋ ಕೆಣಕ್ ಕೆಣಕ್ ಹೋಗಿದ್ರಿ ಹಂಗೆ ಹಿಂಗೆ ಅಂತ ಬೈತಾರ ಕಳ್ಳ. ಲೋ ಸುನಿಲ, ಹೋಮ್ವರ್ಕ್ ಬೇರೆ ಬರ್ದಿಲ್ಲ ಕಳ್ಳ ನಾನು, ಸುಮ್ನಿರ್ಲ ಲೋ ಲೋ.
ನಿನ್ನ ಇವನು ಯಾವಲ್ಲಿ ಇವನು ಎದುರು ಪುಕ್ಕಲ್ ನನ್ನ ಮಗ. ಹುಡುಗಿರ ಮುಂದೆ ಎಲ್ಲ ನನ್ನ ಮರ್ಯಾದೆ ತೆಗಿತೀಯಲ್ಲ love.
ಕರ್ಕೊಂಬಾರು ನಿಮ್ಮ ಅಜ್ಜಿನ. ಏನ್ ನಿಮ್ಮ ಅಜ್ಜಿಯಿಂದ ಏನ್ ಎದ್ರಕೊಂಡ್ಬಿಡ್ತೀವ? ನಾನು ಕರ್ಕೊಂಬಂದ್ರೆ ನಿಮ್ಮ ಅಜ್ಜಿ ಏನ್ ಆಕಾಶದ ಮೇಲಿಂದ ಉದುರು ಬರುತ್ತಾ? ಆ, ನಾನು ನಮ್ಮ ಮಾಮನ್ ಕರ್ಕೊಂಬರ್ತೀನಿ, ನೀನ್ ನಿಮ್ಮ ಅಜ್ಜಿ ಕರ್ಕೊಂಬಂದ್ರೆ ಅಷ್ಟೇ.
Good
Good morning
Good morning
morning sir.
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 Very good morning ಮಕ್ಕಳ. All of you please sit down.
Thank you sir.
Thank you sir.
Welcome ಮಕ್ಕಳ, welcome. ನಾನು ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ ಎಲ್ಲರಿಗೂ, ಹಾಂ, ಬರ್ಕೊಂಬಂದಿದ್ದೀರ ತಾನೇ ಹೋಮ್ವರ್ಕು? ಇಪ್ಪತ್ತುವರೆಗೂ ಮಗ್ಗಿ ಬರ್ಕೊಂಬರಕ್ಕೆ ಕೇಳಿದ್ದೆ. ಯಾರ್ಯಾರು ಬರ್ಕೊಂಬಂದಿಲ್ಲ ಎದ್ ನಿಂತ್ಕೋಬೇಕು, ಈಗಲೇ ಹೇಳ್ತಿದ್ದೀನಿ. ಹಾಂ, ಯಾರಾದ್ರೂ ಬರ್ಕೊಂಬಂದಿಲ್ಲ ಅಂದ್ರೆ ಇವತ್ತೈತೆ. ಬರ್ಕೊಂಬಂದಿದ್ದೀರ ತಾನೇ ಎಲ್ಲಾರು? ಯಾಕೋ ಯಾಕೋ ಚಂದನ್ ಎದ್ ನಿಂತ್ಕೊಂತಿದೀಯಾ? ಹಾಂ, ಯಾಕೋ ಹೋಮ್ವರ್ಕ್ ಬರ್ಕೊಂಬಂದಿಲ್ವೇನೋ? ಹಾಂ, ಯಾಕೋ ಬರ್ದಿಲ್ಲ? ದಿನ ಇದೇ ಆಯ್ತಲ್ಲ ನಿಂದು. ಹಾಂ, ಯಾಕೋ ಬರ್ದಿಲ್ಲ ಹೋಮ್ವರ್ಕು? ರೀಸನ್ ಹೇಳು.
ಸರ್ ಮತ್ತೆ ಮತ್ತೆ ಸರ್ ನನಗೆ ನಿನ್ನೆ ಸ್ಕೂಲಿಂದ ಹೋಗಾದ್ಮೇಲಿಂದ ಸರ್ ನನಗೆ ಹುಷಾರಿರಲಿಲ್ಲ ಸರ್. ಹೊಟ್ಟೆ ನೋವು ಬರ್ತಿತ್ತು. ಅದಕ್ಕೆ ನೆನ್ನೆ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಮಲ್ಕ, ಹೋಮ್ವರ್ಕ್ ಏನು ಬರ್ಕೋಬೇಡ, ನಾಳೆ ಬೇಕಾದ್ರೇ ಬರ್ಕೊಳುವಂತೆ, ಇವತ್ತು ಬೇಡ ಮಲ್ಕೊಳ್ಳೋದಲ್ಲೋ ಅಂತ ಹೇಳಿರು ಸರ್. ಅದಕ್ಕೆ ಹೋಮ್ವರ್ಕ್ ಬರೀಲಿಲ್ಲ ಸರ್, ಹುಷಾರಿರಲಿಲ್ಲ ಸರ್. ಇಲ್ಲಾಂದರೆ ಬರ್ಕೊಂಬರ್ತಿದ್ದೆ ನಾನು.
ಅಲ್ವಲೋ ಚಂದನ್ ಕುಮಾರ್, ಡೈಲಿ ಇದೇ ಆಯ್ತಲ್ಲ ನಿಂದು ನಾಟಕ. ನಾಟಕ ಮಾಡ್ತೀಯ ನೀನು? ಆ ಹುಷಾರಿಲ್ಲ ಅಂತ ನಾಟಕ ಮಾಡ್ತೀಯೇನೋ? ಆ ದಿನಾಲೂ ಒಂದೊಂದು ರೀಸನ್ ಇಟ್ಕೊಂಬರ್ತೀಯಲ್ಲ. ಒಂದ್ ದಿವಸ ಹೊಟ್ಟೆ ನೋವು ಅಂತೀಯ, ಇನ್ನೊಂದ್ ದಿವಸ ತಲೆನೋವು ಅಂತೀಯ, ಇನ್ನೊಂದ್ ದಿವಸ ಕೈ ನೋವು ಕಾಲ್ ನೋವು ಅಂತೀಯ. ಆ ಒಂದ್ ದಿವಸ ಹೋಮ್ವರ್ಕ್ ಕೊಟ್ಕೊ ಬರ್ಕೊಂಬರಕ್ ಕೊಟ್ರೆ ಇಂಥ ಅವತಾರ ಮಾಡ್ತೀಯಲ್ಲ ನೀನು. ನಿನ್ನಂಗೆ ಎಲ್ಲರೂ ಬರ್ಕೊಂಬರಲ್ವಾ? ನಿನ್ಗೇನಾಗೈತೆ ಹೋಮ್ವರ್ಕ್ ಬರ್ಕೊಂಬರಕ್ಕೆ? ಆ ಹೇಳಿದ್ದೊಂದು ಮಾತು ಕೇಳಲ್ವಲ್ಲ ನೀನು? ಆ ಯಾಕೆ ಏನಾಯ್ತೆ? ಹಾ ಫಸ್ಟೆಲ್ಲ ಹೋಮ್ವರ್ಕ್ ಚೆನ್ನಾಗೇ ಮಾಡ್ಕೊಂಬರ್ತಿದ್ದಲ್ಲೋ, ಈಗ ಯಾಕೆ ಮಾಡ್ಕೊಂಬರ್ತಿಲ್ಲ? ಹಾಂ ನಾಳೆ ನಿಮ್ಮ ಪೇರೆಂಟ್ಸಿಗೆ ಕರ್ಕೊಂಡು ನೀನು ಸ್ಕೂಲ್ ಒಳಗೆ ಬರಬೇಕು. ಹಾಂ ನೀನು ಒಬ್ಬನೇ ಬರಂಗಿಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ನಿಮ್ಮ ಅಪ್ಪ ಹೆಂಗೆ ಕರ್ಕೊಂಬ ಒಳಕ್ಕೆ ನೀನು? ಹಾಂ
ಇಲ್ಲ ಸರ್, ನಾಳೆಯಿಂದ ಬರ್ಕೊಂಬರ್ತೀನಿ ಬಿಡಿ ಸರ್. ಇವತ್ತೊಂದು ದಿವಸ ಹುಷಾರಿರಲ್ಲ, ಅದಕ್ಕೆ ಬರ್ಕೊಂಬರಲಿಲ್ಲ ಸರ್. ನಾಳೆಯಿಂದ ಕಂಪಲ್ಸರಿ ಬರ್ಕೊಂಬರ್ತೀನಿ ಸರ್.
ಸರಿ ಆಯಿತು, ಕುಕ್ಕರ್ ಬಡಿ. ಇನ್ನೊಂದು ದಿವಸ ಏನಾದ್ರೂ ಹೋಮ್ವರ್ಕ್ ಬರ್ಕೊಂಬಂದಲೇ ಬಂದ್ರೆ ಅಂದರೆ ಏನಿಲ್ಲ, ಪೆಟ್ಟು ಕೊಡ್ತೀನಿ ನೋಡು, ಇವಾಗಲೇ ಹೇಳ್ತಿದ್ದೀನಿ. ಹಾಂ ಇರೋ ಹೋಮ್ವರ್ಕ್ನೇ ಎರಡು ಸಲ ಬರ್ಕೊಂಬರ್ಬೇಕು ನಾಳೆ ನೀನು, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ.
ಸರ್ ಮತ್ತೆ ಸರ್, ಇವರು ಚಂದನು ಸುನಿಲ ಇಬ್ರು ನನಗೆ ಏನೇನೋ ಹೇಳ್ತಾರೆ ಸರ್, ರೇಗಿಸ್ತಿದ್ದಾರೆ ಸರ್ ಆಗ್ಲೆಯಿಂದ. ನಾನು ಹೊಸ ಹುಡುಗಿ, ಏನ್ ನಿನ್ನ ಹೆಸರು, ಪಿಳ್ಳೆ ಅಂತ ಎಲ್ಲ ಕೂಗ್ತಿದ್ದಾರೆ ಸರ್ ಆಗ್ಲೆಯಿಂದ. ಮೇಷ್ಟಿಗೆ ಹೇಳ್ತೀನಿ ತಡೀರು ಅಂತ ಹೇಳಿರೆ ಸರ್. ಮೇಷ್ಟಿಗಲ್ಲ, ಇನ್ನೂ ಎರಡ್ ಮೇಷ್ಟಿಗೆ ಹೇಳ್ಕೊ ಹೋಗು, ನಾವ್ ಯಾರಿಗೂ ಏನು ಎದ್ರಲ್ಲ ಹಂಗೆ ಹಿಂಗೆ ಅಂತಿದ್ದಾರೆ ಸರ್ ಆಗ್ಲೆಯಿಂದ. ನಾನು ನನಗೆ ಓದ್ಕೊಳಕ್ಕೆ ಬಿಡ್ತಿಲ್ಲ ಸರ್.
ಏಯ್ ಸುನಿಲ, ಚಂದು, ಯಾಕ್ರೋ ತಿಂದಿದ್ ಕೂಡ ಹೆಚ್ಚಾಯ್ತಂದ್ರ? ಹಾಂ ಹೇಳಿದ್ದೊಂದು ಹೋಮ್ವರ್ಕ್ ಮಾಡ್ಕೊಂಬರಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಯಾಕ್ರ ಆ ಹುಡುಗಿರಿಗೆಲ್ಲ ರೇಗಿಸ್ತೀರಾ ನೀವು? ಹಾಂ ಏನೇನೋ ಹೇಳೋದು ಯಾಕ್ರೋ ನೀವು? ಹಾಂ ಇಲ್ಲ, ಇಬ್ರಿಗೂ ಬೆಂಡೆತ್ ಬಿಡ್ತೀನಿ. ಓದೋದನ್ನು ಬಿಟ್ಟು ನೀವು ರೇಗ್ಸೋದು ಅದು ಇದು ಮಾಡ್ರಿ ಅಂದರೆ ಭಾಳ ಚೆನ್ನಾಗಿ ಮಾಡ್ತೀರಾ. ನಿಮ್ಮ ಯೋಗ್ಯತೆಗೆ ಒಂದು ಹೋಮ್ವರ್ಕ್ ಮಾಡ್ಕೊಂಬರಲ್ಲ, ಒಂದು ಎಕ್ಸಾಮ್ ಕರೆಕ್ಟಾಗಿ ಬರೆಯಲ್ಲ ನೀವು. ಹಾಂ ಇಂಥ ತರಲೆ ಮಾಡ್ಕೊಂಬಂದ್ರಿ ಅಂದರೆ ಭಾಳ ಚೆನ್ನಾಗಿ ಮಾಡ್ತೀರಾ.
ಏ ಅಮ್ಮಣಿ, ಯಾಕೆ ಹಿಂಗೆ ಏನೇನೋ ಹೇಳ್ತೀಯ ಸರ್ ಮುಂದೆ? ಓ, ಸುಳ್ಳು ಸುಳ್ಳೆ ಹೇಳ್ತಾಳೆ ಸರ್ ಇವಳು. ಹ್ಞೂ, ನಾವೇನು ಅಂದಿಲ್ಲ ಸರ್, ನಮ್ಮ ತಿಟ್ಟಿಗೆ ನಾವು ಹೋಮ್ವರ್ಕ್ ಬರ್ಕೊಂತಿದ್ವು ಸರ್.
ಸುನಿಲ, ತಿರ್ಗಾ ನನ್ನ ಮುಂದೆನೇ ಅವಳಿಗೆ ರೇಗಿಸ್ತೀಯ ನೀನು? ಹಾಂ ನನ್ನ ಮುಂದೆನೇ ಎದುರಿಸ್ತೀಯೇನೋ ಆ ಹುಡುಗಿಗೆ? ಹಾಂ ನಾನು ಇಲ್ದಲೇ ಇದ್ದಾಗ ಇನ್ನೆಷ್ಟು ಹೇಳಿರ್ಬೇಕಾ ನೀನು? ಹಾಂ ನೀವೆಂಥ ತರಲೆ ಬಡ್ಡಿ ಮಕ್ಕಳ್ರಂತ ನನಗೆ ಭಾಳ ಚೆನ್ನಾಗಿ ಗೊತ್ತು.
ಓ ಸುನಿಲ, ಸುಮ್ಮನಿರ.
ಹೋಮ್ವರ್ಕ್ ಬರ್ದಿಲ್ಲ ಮತ್ತೆ ಸರ್ ಏರಿಕ್ ಬಿಡ್ತಾರೆ ನೋಡು. ನಾನು ಆಗ್ಲೇ ಹೇಳಲಿಲ್ವಾ ಆ ಹುಡುಗಿಗೆ ಏನು ಮ ಹೇಳ್ಬೇಡಕಳ್ಳ ಹೇಳ್ಬೇಡಕಳ್ಳ ಅಂತ ಹೇಳಿದ್ರು ಆ ಹುಡುಗಿ ಜೊತೆ ಕಿರಿ ತಕ್ಕೊಂಡು ನೋಡಿ ಈಗ ಸರ್ ಏನಿಲ್ಲ ಒಯ್ದು ಬಿಡ್ತಾರೆ. ಸುಮ್ಮನಿರ್ಲ, ಏನು ಮಾತಾಡಬೇಡ ನಿಂದ ಅಮ್ಮಯ್ಯ ಕಳ್ಳ ಸುನಿಲ.
ಥೂ ನನ್ನ ಮಗನೇ, ನಿನ್ನಿಂದ ನಿನ್ನ ಕಳ್ಳ ಆಗಿದ್ದು. ಆ ಹುಡುಗಿ ಮುಂದೆ ಎಲ್ಲ ಮರ್ಯಾದೆ ಹೋಗ ನಿನ್ನಿಂದನೇ ಆಗಿದ್ದು. ಹೋಮ್ವರ್ಕ್ ಬರ್ಕೊಂಬಂದಲ್ಲೇ ಬಂದು ನನ್ನ ಮರ್ಯಾದೆ ಎಲ್ಲ ತೆಗಿತೀಯಲ್ಲ.
ಏನು ಮಾಡ್ತಿದ್ದೀರಾ ಇಬ್ರು? ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರಲ್ಲ, ಆ ನಿಮಗೆ ಕೇಳ್ತಿರೋದು, ಯಾಕ ಹುಡುಗಿಗೆ ರೇಗಿಸ್ತಿದ್ದೀರಲ್ಲ? ಆ ಎಂಥ ತರಲೆ ಬಡ್ಡಿ ಮಕ್ಕಳ್ರಂತ ನನಗೆ ಭಾಳ ಚೆನ್ನಾಗಿ ಗೊತ್ತು ನಿಮ್ಮದು. ಆ ನಿಮ್ಮ ಬಗ್ಗೆ ಊರಲ್ಲೆಲ್ಲ ಹೇಳ್ತಿರ್ತಾರೆ ಆ ಅಜ್ಜಂದ್ರುಗಳು, ಅವರು ಇವರು ಎಲ್ಲ ಸಿಕ್ಕಾಗ ಸಿಕ್ಕಾಗೆಲ್ಲ ಹೇಳ್ತಿರ್ತಾರೆ. ಆ ಸುನಿಲ ಚಂದುನು ಅವ್ರ ಸೀಬೆ ಮರಕ್ಕೆ ಹತ್ತೋದು, ಆ ಜೇನುಗೂಡಿ ಕಲ್ಲು ಹೊಡಿಯೋದು, ಆ ಈಜಾಡಕ್ಕೆ ಹೋಗೋದು, ಮೀನು ಹಿಡಿಯಕ್ಕೆ ಹೋಗೋದು, ಇಂಥವೆಲ್ಲ ಭಾಳ ಚೆನ್ನಾಗಿ ಮಾಡ್ತೀರಂತ ನನಗೆ ಎಲ್ಲಾದ್ರೂ ಕಂಪ್ಲೇಂಟ್ ಬಂದೈತೆ ನಿಮ್ಮ ಇಬ್ರ ಮೇಲೂ. ಹಾಂ ಏನಿಲ್ಲ, ಇನ್ನೊಂದ್ಸಲಿ ಏನಾದರೂ ಇಂಥ ಕಂಪ್ಲೇಂಟ್ಗಳು ಏನಾದ್ರು ಬಂತು ಅಂದರೆ ಇಬ್ರಿಗೂ ಏನಿಲ್ಲ ಮತ್ತೆ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ.
ಇಲ್ಲ ಸ, ನಾವೇನು ಈ ಹುಡುಗಿನೂ ಹೇಳಿಲ್ಲ, ನಾವು ಎಲ್ಲೂ ಹೋಗಲ್ಲ ಸ. ಬೇಕಾದ್ರೆ ಕೇಳಿ ಸ, ನಮ್ಮ ಅಜ್ಜಿಯವರೆಲ್ಲ ಬಂದಾಗ ಬೇಕಾದ್ರೆ ನಾವು ಹೋಮ್ವರ್ಕ್ ಮಾಡ್ಕೊಳ್ತೀವಿ ಸ. ಯಾವಾಗ್ಲೂ ನಾವೇನು ಎಲ್ಲೂ ಏನು ಹೋಗಲ್ಲ ಸ. ಸುಮ್ ಸುಮ್ಮನೆ ನಮ್ಮ ಮೇಲೆ ಹೇಳ್ತಾರೆ ಸ.
ಸರಿ ಆಯಿತು, ಕುತ್ಕೊಳ್ರಿ ಸಾಕಿನ್ನು. ಆಹಾ, ಮಕ ನೋಡಿ ಮಾಡ್ಕೊಂಡಿದ್ದು ಮಕನ. ಮಕ್ಕಳ, ನಿಮ್ಮ ಕ್ಲಾಸ್ ರೂಮಲ್ಲಿ ಈ ಸಲ ಲೀಡರ್ ಯಾರೂ ಆಗಿರಿಲ್ಲ. ಆ, ಇವತ್ತು ಲೀಡರ್ ಯಾರಂದರೆ ಸೆಲೆಕ್ಟ್ ಮಾಡ್ತಿದ್ದೀನಿ. ಆ, ಏನು ಹೊಸ್ದಾಗಿ ಬಂದಿದ್ದಾಳಲ್ಲ ಪರಿಮಳ, ಅವಳು ಅವಳನ್ನ ಲೀಡರ್ ಮಾಡ್ತಿದ್ದೀನಿ. ಏನು ಗಲಾಟೆ ಆಗಲಿ ಏನಾದರೂ ಆದ್ರೂ ಕೂಡ ಅವಳೇನೇನೆ ನಿಮ್ದು ಹೆಸರೆಲ್ಲ ಬರೆಯೋದು ಪ್ರತಿಯೊಂದನ್ನು ಕೂಡ ಅವಳೇನೇನೆ. ಇನ್ಮೇಲಿಂದ ಅವಳು ಒಬಿಡಿಯೆಂಟ್ ಹುಡುಗಿ, ಭಾಳ ಚೆನ್ನಾಗಿ ಓದ್ತಾಳೆ. ಸೊ ಹಂಗಾಗಿ ಅವಳನ್ನ ನಮ್ಮ ಕ್ಲಾಸ್ ರೂಮಿನ ನಿಮ್ಮ ಕ್ಲಾಸ್ ರೂಮಿನ ಲೀಡರ್ ಮಾಡ್ತಿದ್ದೀನಿ, ಸರಿನಾ?
Thank you sir.
ನೋಡ್ದೇನ್ಲ ಸುನಿಲ, ನಾನು ಹೇಳ್ದಂಗನೇ ಅವಳಿಗೆ ಲೀಡ್ರ್ ಮಾಡಿಬಿಟ್ರಲ್ಲೋ. ಹಾಂ, ಏನ್ಲ ಮಾಡೋದು? ಅವಳ ಜೊತೆ ಜಗಳ ಬೇರೆ ಆಡ್ಕೊಂಡಿದೀವಿ. ಏನಾದ್ರು ಹೆಸ್ರು ಗಿಸ್ರೆಲ್ಲ ಬರೆದ್ರೆ ಏನ್ಲ ಮಾಡೋದು? ಥೂ.
ಅಪ್ಪ ಸುನಿಲ್ ಕುಮಾರ, ಚಂದು, ಈಗಲೇ ಹೇಳ್ತಿದ್ದೀನಿ ನೋಡ್ರಿ ಇಬ್ರಿಗೂನು. ಆ ಆ ಪರಿಮಳಂಗೆ ರೇಗ್ಸೋದು ಅದು ಇದು ಮಾಡಿರೆ ಮಾತ್ರ ಸರಿ ಇರಲ್ಲ ನೋಡ್ರಿ. ಹಾ, ಏನಾರು ಗಲಾಟೆ ಪಲಾಟೆ ಮಾಡಿರೆ ಪರಿಮಳ ಹೆಸರು ಬರ್ದಿರಮ್ಮ ಇವ್ರದ್ದು, ಬರ್ತೀನಿ. ಹಾ.